ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಚಾಮರಾಜನಗರ ಜಿಲ್ಲಾ ಕೇಂದ್ರಕ್ಕೆ ಆಗಮಿಸಿದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಜಿಲ್ಲಾ ರೈತರ ಸಮಸ್ಯೆಗಳನ್ನು ಮನವಿ ಕೊಟ್ಟಿದ್ದು, ಆ ಮನವಿ ಪತ್ರಗಳನ್ನು ಕಸದ ಬುಟ್ಟಿಗೆ ಎಸೆದು ರೈತರಿಗೆ ದ್ರೋಹ ಮಾಡಿರುವ ಸಿಎಂ ಸಿದ್ದರಾಮಯ್ಯನವರು ರೈತರಿಗೆ ಕ್ಷಮೆ ಕೇಳ ಕ್ಷಮೆ ಕೇಳಬೇಕೆಂದು ಇಂದು ಗುಂಡ್ಲುಪೇಟೆಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪ್ರತಿಭಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ವೀರನಪುರ ನಾಗಪ್ಪ, ಮಲ್ಲಯ್ಯನಪುರ ಪುಟ್ಟೇಗೌಡ, ಉತ್ತಂಗೇರಿ ಮಹೇಶ್, ಕೂತನೂರು ಗಣೇಶ್, ಅಸ್ಕೂಲಿ ಮಹೇಶ್, ಮಾಡ್ರಹಳ್ಳಿ ಪಾಪಣ್ಣ, ಕೋಡಹಳ್ಳಿ ಸ್ವಾಮಿ, ಕಮರಹಳ್ಳಿ ಪ್ರಸಾದ್, ಬನ್ನಿತಾಳ್ಪುರ ಮಹದೇವ್ ಶೆಟ್ಟಿ, ಚಿಕ್ಕವಜೈನ್ ಪ್ರಕಾಶ್, ಕೋಟೆಕೆರೆ ಮಹದೇವು, ಎಡವಿನಹಳ್ಳಿ ಸಿದ್ದರಾಜು, ಹಳ್ಳದ ಮಾದಳ್ಳಿ ಲೋಕೇಶ್, ರಾಘವಪುರ ಸ್ವಾಮಿ, ಪುಟ್ಟರಾಜು, ಬೆಟ್ಟದ ಮಾದಳ್ಳಿ ಶ್ರೀನಿವಾಸ್, ಮಂಚಳ್ಳಿ ಮಣಿಕಂಠ, ಬರಗಿ ಸಿದ್ದರಾಜು, ಅಗತನಗೌಡನಹಳ್ಳಿ ಜಗದೀಶ್, ಬೇವ್ ಬೇವಹಳ್ಳಿ ಲೋಕೇಶ್, ದಡದಳ್ಳಿ ಮಹೇಶ್ ಇನ್ನು ಮುಂತಾದ ರೈತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಏನು ಹತ್ತನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಕೃತಜ್ಞತಾ ಸಭೆಗೆ ಬಂದಿದ್ದರು. ಅಲ್ಲಿ ನಾವು ಇಡೀ ಜಿಲ್ಲೆಯ ಮತ್ತು ರಾಜ್ಯದ ಒಂದಷ್ಟು ರೈತರ ಪರ ಕಾನೂನುಗಳಾಗಬೇಕು, ರೈತರು ಭಾಳ ತೊಂದರೆ ಇದೆ ಅಂತ ಏನು ನಾವು ಮೆಮೊರಂಡಮ್ ಕೊಟ್ಟಿದ್ದೀವಿ. ಆ ಮ ಏನು ಆ ಮೆಮೊರಂಡಮ್ನ ಇವರು ಪುನಃ ನಾಳೆಗೆ ನಾವು ಮಾಧ್ಯಮಗಳಲ್ಲಿ ಗೊತ್ತಾಯಿತು ಮತ್ತು ಸ ಯೂಟ್ಯೂಬ್ಗಳಲ್ಲಿ ಗೊತ್ತಾಯಿತು, ಹಾಗೆ ಅಲ್ಲೇ ಇಟ್ಬಿಟ್ಟು ಹೋಗಿದ್ದಾರೆ ಅಂತ. ಅಲ್ಲಿ ಯಾರು ಇಟ್ಟಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಆದರೆ ಅದರ ಜವಾಬ್ದಾರಿಯನ್ನು ಸಿದ್ದರಾಮಯ್ಯನವರೇ ಹೊರಬೇಕು. ಯಾಕಂದರೆ ನಾವು ಈಗಾಗಲೇ ಹೇಳಿದ್ದೀವಿ, ಇದನ್ನು ಜವಾಬ್ದಾರಿನ ಇದ್ರ ಹೊಣೆಗಾರಿಕೆನ ಸಿದ್ದರಾಮಯ್ಯನವರು ಒಪ್ಕೊಂಡು ರೈತರ ಕ್ಷಮೆ ಕೇಳಿದ್ರೆ, ಇಡೀ ರಾಜ್ಯದ ರೈತರ ಕ್ಷಮೆ ಕೇಳಿದ್ರೆ ನಾವು ಅವ್ರನ್ನ ಒಪ್ಕೋತೀವಿ. ಯಾಕಂದರೆ ಅದು ನಂಜುಂಡಸ್ವಾಮಿ ಅವ್ರ ಫೋಟೋ ಇರೋದು ಮತ್ತು ರಾಜ್ಯದ ರೈತರು ಈ ಥರ ಮೆಮೊರಂಡಮ್ಗಳು ಈ ಥರ ತೂತುದು ಬೀದಿಲಿ ಎಸ್ತರೆ ಇದರ ಅರ್ಥ ಏನು, ಇದೇನು ಇದರ ಅರ್ಥ? ಇಡೀ ರಾಜ್ಯದ ರೈತರನ್ನ ತುಳಿದಂಗೆ ಇದು. ಹಾಗಾಗಿ ಸಿದ್ದರಾಮಯ್ಯನವರು ನಾವು ಟೈಮ್ ಕೊಟ್ಟಿದ್ದೀವಿ, ಈಗಾಗಲೇ ಎಲ್ಲ ಕಡೆಯೂ ಹೋರಾಟಗಳು ಆಗ್ತಾಯಿದೆ. ಇವರಿಗೆ ನಿಜವಾಗ್ಲೂ ರೈತರ ಮೇಲೆ ಗೌರವ ಇದ್ದರೆ ಯಾರೋ ಇಟ್ಬಿಟ್ರೆ ನೆಕ್ಸ್ಟ್ ಕ್ವಶನು, ಆದರೆ ಇದ್ರ ಜವಾಬ್ದಾರಿ ಪೂರ್ತಿ ಸಿದ್ದರಾಮಯ್ಯನವರೇ ಹೊರಬೇಕು. ಇವರು ರಾಜೀನಾಮೆ ನಾವು ಕೇಳ್ತಾ ಇಲ್ಲ, ಕ್ಷಮೆ ಕೇಳ್ತಾ ಇದ್ದೀವಿ. ಕ್ಷಮೆನ ಇವರು ಕೇಳಿ ನಂಜುಂಡಸ್ವಾಮಿ ಅವರು ಏನಿದೆ ಅವರೊಂದು ಗೌರವ ಇದ್ರೂ ಸಹ ರಾಜ್ಯದ ರೈತರ ಹಿತದೃಷ್ಟಿಯಿಂದ ಕ್ಷಮೆ ಕೇಳಬೇಕು. ಇಲ್ಲೇ ಆದರೆ ರಾಜ್ಯಾದ್ಯಂತ ಜಿಲ್ಲಾದ್ಯಂತ ಹೋರಾಟಗಳು ನಡೀತವೆ. ಅದೇನೇ ಆದ್ರೂ ಅದು ಸಿದ್ದರಾಮಯ್ಯ ಮೇಲೆ ಬರಬೇಕಾಯ್ತು ಅಂತ ನಾವು ಒತ್ತಾಯಿಸ್ತಾ ಇದ್ದೀನಿ.
ನಮ್ಮ ಸಿ ಎಂ ಸಿದ್ದರಾಮಯ್ಯನವರು ಪ್ರೊಫೆಸರ ಶಿಷ್ಯ ಅಂದರೆ ಅವರು ಲಾ ಮಾಡ್ತಿದ್ದ ಟೈಮ್ಲಿ ಇವ್ರಿಗೆ ಪಾಠ ಮಾಡ್ತಿರ್ತಕ್ಕಂಥ ಒಂದು ಸಂದರ್ಭ ಇತ್ತು. ಅಂಥ ಒಂದು ದೊಡ್ಡ ಒಬ್ಬ ಚಳುವಳಿಗಾರನ ಜೊತೆಲಿ ಬೆಳೆದು ಚಳುವಳಿಗಾರರ ಮನವಿಯನ್ನು ಕೊಟ್ಟಂತಹ ಸಂದರ್ಭದಲ್ಲಿ ಒಂದು ಅವರ ವಿದ್ಯೆಗಾರುವೆ ಅವ್ರ ವಿದ್ಯೆ ಕೊಟ್ಟಿರ್ತಕ್ಕಂಥ ಒಂದು ಗುರುಗಾರು ಮರ್ಯಾದೆ ಕೊಟ್ಟವರು ರೈತ ಸಂಘಟನೆಗೆ ಕೈ ಜೋಡಿಸಿ ಜಿಲ್ಲಾ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ಕೆಲಸಗಳನ್ನು ಮಾಡಬೇಕಾಗಿತ್ತು. ಆದರೆ ಇವತ್ತು ಅಲ್ಲಿ ಡಿ ಸಿ ಆಫೀಸ್ ಹತ್ರ ಕಸದ ಬುಟ್ಟಿಲಿ ನಮ್ಮ ಒಂದು ಮನವಿ ಪತ್ರಗಳು ಬಿದ್ದಿವೆ ಅಂತಂದರೆ ಏನು ಅರ್ಥ? ತಾವನ್ನು ಅರ್ಥ ಮಾಡಿಕೊಂಡು ದಯವಿಟ್ಟು ನಮ್ಮ ಜಿಲ್ಲೆಯ ಸಮಸ್ಯೆಗಳನ್ನು ಒಂದು ಕಡೆ ಗಮನಹರಿಸ್ಬೇಕು ಈ ಕಡೆಗೆ. ಹೇಗಂತಂದರೆ ನಾವು ಪುಟ್ಟೇಗೌಡರ ಆಶಯದಂತೆ ಮೂಲ ಹೊಳೆ ಯೋಜನೆಯನ್ನು ಗುಂಡ್ಲುಪೇಟೆಗೆ ತರಬೇಕಾಗಿತ್ತು. ಅವರು ಆ ಮನವಿಯನ್ನು ನಾವು ಕೊಟ್ಟಿದ್ವು, ಆದರೆ ಅವರು ಅದನ್ನು ಇಟ್ಟಿರೋದ್ರಿಂದ ದಯಮಾಡಿ ತಾವು ಈ ಒಂದು ಮೂಲ ಹೊಳೆ ಯೋಜನೆ ಕೈಗೆತ್ಕೋಬೇಕು. ಇಲ್ಲೇ ಹೋದರೆ ತಮ್ಮ ಸರ್ಕಾರದ ಶಾಸಕರು ಸಚಿವ ಸಚಿವ ಸಂಪುಟಕ್ಕೆ ಏನಾದರೂ ಇಲ್ಲಿ ನಮ್ಮ ಜಿಲ್ಲೆಗೆ ಬರದೇ ಆದರೆ ನಾವು ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಏನು ಹತ್ತನೇ ತಾರೀಕು ಸಿದ್ದರಾಮಯ್ಯನವರು ಚಾಮರಾಜನಗರಕ್ಕೆ ಭೇಟಿ ಕೊಟ್ಟಿದ್ದರು. ಅವತ್ತು ನಮ್ಮ ರೈತರ ಸಮಸ್ಯೆಗಳ ಅಹವಾಲುಗಳನ್ನ ನಾವು ಅದನ್ನು ಅವ್ರಿಗೆ ಕೊಟ್ಟಿದ್ದು, ಅದನ್ನು ಅವರು ಕಸದ ಬುಟ್ಟಿಗೆ ಹಾಕಿದ್ದಾರೆ. ಅದೇ ಕಸದ ಬುಟ್ಟಿಗೆ ಹಾಕಿದ್ದಾರೆ ಅಂದರೆ ಏನಂದರೆ, ಅವರು ನಮ್ಮ ನಮ್ಮ ಅಣ್ಣ ಹೇಳ್ದಾಗೆ ಅವ್ರ ಶಿಷ್ಯ, ನಮ್ಮ ನಂಜುಂಡಸ್ವಾಮಿ ಅವರ ಶಿಷ್ಯ ಅವರು, ನಾ ಇವರಿಂದ ಮುಂದೆ ಕ ಬಂದೆ ರಾಜಕೀಯದಲ್ಲಿ ಅಂತ ಹೇಳಿದರು, ಒಂದು ಟಿ ವಿ ವಾಹಿನಿಯಲ್ಲಿ ಹೇಳಿದ್ದಾರೆ. ಅದರಂತೆ ಅವರ ಫೋಟೋಕಾರು ಗೌರವ ಕೊಟ್ಟು ಅವರು ಅದನ್ನು ಬಿಸಾಕಬಾರ್ದಾಗಿತ್ತು. ಇದಕ್ಕೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಅವರು ಚಾಮರಾಜನಗರಕ್ಕೆ ಬರಲಿ, ಗುಂಡ್ಲುಪೇಟೆಗೆ ಬರಲಿ, ಅವ್ರನ್ನ ಉಗ್ರವಾದ ಹೋರಾಟ ಮಾಡಿ ಅವ್ರಿಗೆ ಕಪ್ಪು ಬಾವುಟ ಹಿಡಿತೀವಿ ಅಂತ ಈ ಮೂಲಕ ನಮ್ಮ ಸಾಮೂಹಿಕ ರೈತ ಸಂಘದಿಂದ ಎಚ್ಚರಿಕೆಯನ್ನು ಕೊಡುತ್ತಿದ್ದೇವೆ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಇವತ್ತೇನು ಹತ್ತನೇ ತಾರೀಕು ಚಾಮರಾಜನಗರಕ್ಕೆ ಸಿದ್ದರಾಮಯ್ಯ ಬಂದಿದ್ದರು. ಅದು ನಾವು ನಮ್ಮ ನಮ್ಮ ದುಡ್ಡಾಕ ಹೋಗಿದ್ದು. ಕಾರಣ ಏನಪ್ಪ ಅಂತಂದರೆ, ನಮಗೆ ಒಂದು ಪುಳ್ಚ ಕೆರೆಗಳೆಲ್ಲ ನೀರು ಕೊಟ್ಟು ನೀರು ಕೊಟ್ಟು ಅಂತ ಹೇಳ್ತಾವ್ರೆ. ಆ ಕೆರೆಗಳಿಗೂ ನೀರು ತುಂಬಿಲ್ಲ. ಯಾವ ನೀರು ಬೇಕಾಗಿಲ್ಲ ನಮ್ಗೆ. ನಮ್ಗೆ ಮೂಲ ಒಳ ನೀರು ತಂದುಬಿಟ್ರೆ ಗುಂಡ್ಲುಪೇಟೆ ಅಭಿವೃದ್ಧಿ ಆಗುತ್ತೆ ಅಂತ ನಾವು ಹೋಗಿದ್ದು, ಮನವಿ ಕೊಟ್ಟು. ಮನವಿ ಕೊಟ್ಟು ಅನಂತರ ನೋಡ್ದು ನಾವು ಅಲ್ಲಿ ಟಿ ವಿ ಅಲ್ಲಿ ಯೂಟ್ಯೂಬಲ್ಲೆಲ್ಲ ನೋಡ್ದು. ಉಸ್ತುವಾರಿ ಸಚಿವರು ಜಿಲ್ಲೆ ವೆಂಕಟೇಶ್ ಅವರು ಹೇಳ್ತಾವ್ರ, ಮರ್ತುಬಿಟ್ಟು ಹೊಟ್ಟೋದ್ರು, ಏನೋ ಕೈ ತಪ್ಪಿದೆ ಅಂತ ಹೇಳ್ತವ್ರ. ಅದು ನಾವು ಅದು ಒಪ್ಪಲ್ಲ. ಅದನ್ನು ಅವರೂ ಕೂಡ ಸಮಯ ಕೇಳಬೇಕು, ಸಿದ್ದರಾಮಯ್ಯವರು ಸಮಯ ಕೇಳಬೇಕು. ಸಮಯ ಕೇಳಿ ನಮ್ಗೆ ಗುಂಡ್ಲುಪೇಟೆಗೆ ನೀರು ತರಬೇಕು. ಅವರು ನಿಜವಾದ ರೈತರ ಆಗಿದ್ರೆ ನಮ್ಮ ಗುಂಡ್ಲುಪೇಟೆಗೆ ಮೂಲವಳ ತರಬೇಕು. ಆಗ ರೈತರು ಅಂತ ಒಪ್ಕೋತೀವಿ. ಸುಮ್ಮನೆ ಬಾಯಿ ಮಾತಲ್ಲಿ ಅವರು ರೈತರು ರೈತರು ನಾವು ರೈತರ ಮಕ್ಕಂದ್ರೆ ನಾವು ಒಪ್ಪಲ್ಲ. ನಾವು ಮುಂದಿನ ದಿನಗಳಲ್ಲಿ ಚಾಮರಾಜನಗರ ನಾವು ನಾಲ್ಕು ತಾಲೂಕಲ್ಲಿ ಅವ್ರು ಎಲ್ಲೇ ಬಂದರೂ ಕೂಡ ಕಪ್ಪು ಬಾವುಟ ಹಿಡಿತೀವಿ ಅಂತ ನನ್ನ ಮಾತನ್ನ ಮುಗಿಸ್ತೀನಿ.
ಏನು ಚಾಮರಾಜನಗರಕ್ಕೆ ಕಳೆದ ಹತ್ತನೇ ತಾರೀಕು ಭೇಟಿ ಕೊಟ್ಟಿದ್ದರು. ಏನು ಕೃತಜ್ಞತೆ ಸಭೆ ಇತ್ತು. ಆಗ ನಾವು ಮನವಿ ಕೊಡೋಕ್ಕಂತ ನಮ್ಮ ರೈತ ಮುಖಂಡರುಗಳೆಲ್ಲ ಹೋಗಿದ್ದು. ಅದೇ ರೀತಿ ಏನು ನಮ್ಮ ಜಿಲ್ಲೆ ಎರಡೂ ರಾಜ್ಯಕ್ಕೆ ಗಡಿನಾಡು, ಒಂದು ಈ ಕಡೆ ತಮಿಳುನಾಡು, ಈ ಕಡೆ ಕೇರಳ, ಎರಡರಲ್ಲೂ ಅದು ಹೊಂದ್ಕೊಂಡಿದೆ. ಹಾಗಾಗಿ ನಮಗೆ ಮೂಲಭೂತ ಸೌಕರ್ಯಗಳೇ ಕಡಿಮೆ ಅಲ್ಲಿ. ಹಂಗಾಗಿ ನಾವು ಅದೊಂದು ಮನವಿಯನ್ನು ಕೊಡೋಕೆ ಹೋಗಿದ್ದು ನಮ್ಮ ಸಾಮೂಹಿಕ ರೈತ ಸಂಘ ಮುಖಂಡರೆಲ್ಲವೇ. ಆ ಆ ದಿವಸ ಅವರು ನಮ್ಮ ಮನವಿಯನ್ನು ಇಸ್ಕೊಂಡ್ರು. ಆ ಇಸ್ಕೊಂಡು ಅದೇನು ಅಧಿಕಾರಿಗಳು ಕೊಟ್ಟರು ಮತ್ತು ಯಾರು ಬಿಟ್ಟರು ಎರಡೂ ಒಂದು ಗೊತ್ತಿಲ್ಲ. ಏನು ನಮ್ಮ ಪುನಃ ಮಾರನೇ ದಿನ ನಮ್ಮ ಮನವಿ ಪತ್ರಗಳೆಲ್ಲ ಒಂದು ಕಸದ ಬುಟ್ಟಿಯಲ್ಲಿ ಇದ್ದು ಅಂತ ನಮಗೆ ಅದೊಂದು ನೋವಿನ ಸಂಗತಿ. ಯಾಕೆಂತಂದರೆ ನಾವು ಮಲೆ ಮಹದೇಶ್ವರನ ಬೆಟ್ಟದಿಂದ ಬಂದಿರು ಮನವಿ ಕೊಡೋಕ್ಕೆ, ಪಾಪ ಅಲ್ಲಿಂದ ಬಂದಿದ್ರು ಇಲ್ಲಿಂದ ಬಂದಿದ್ದರು ಒಬ್ಬ ಮುಖ್ಯಮಂತ್ರಿ ಮನವಿ ಕೊಡೋಕ್ಕೆ. ಅದನ್ನು ತಿರಸ್ಕರಿಸಿ ಅದನ್ನು ಬೇಜವಾಬ್ದಾರಿತನ ವರ್ತನೆ ಮಾಡಿದ್ದಾರೆ. ಕೂಡಲೇ ಅದನ್ನು ಕ್ಷಮೆ ಯಾಚನೆ ಕೇಳಬೇಕು ಅಂತ ಈ ರೈತ ಮುಖಂಡರಲ್ಲೆಲ್ಲ ಕೇಳ್ಕೊಂಡು ನಾಲ್ಕು ನಮ್ಮ ಮಾತನಾಡ.
ಮಾನ್ಯ ಮುಖ್ಯಮಂತ್ರಿಗಳು ಹತ್ತನೇ ತಾರೀಕು ಚಾಮರಾಜನಗರಕ್ಕೆ ಭೇಟಿ ಕೊಟ್ಟಿದ್ದ ಸಂದರ್ಭದಲ್ಲಿ ರೈತರು ಇದುವರೆಗೆ ಮಳೆ ಬೆಳೆ ಇಲ್ಲದೆ ಎಲ್ಲ ವಿಫಲತೆಯಾಗಿ ಬರಡು ಭೂ ಬರಡು ಪ್ರದೇಶವಾಗಿರ್ತಕ್ಕಂಥ ಚಾಮರಾಜನಗರ ಮತ್ತು ಗುಂಡ್ಲುಪೇಟೆ ಪ್ರದೇಶಗಳಲ್ಲಿ ಅವರು ರೈತರು ತಮ್ಮ ಅಹವಾಲುಗಳನ್ನು ಮುಖ್ಯಮಂತ್ರಿಗಳು ಬಂದಿದ್ದಾರೆ ಅಂತಂದ್ಬಿಟ್ಟು ಕೊಟ್ಟಾಗ ಅದನ್ನು ಅವರು ಗೌರವಪೂರ್ವಕವಾಗಿ ಸ್ವೀಕರಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಂದ ಆ ಸಾಹಿತ್ಯವನ್ನು, ಆ ಬರವಣಿಗೆಯನ್ನು ಓದಿ ರೈತರು ಏನು ಏನಕ್ಕಾಗಿ ಕೊಟ್ಟಿದ್ದರು ಈ ಒಂದು ಅರ್ಜಿನ, ಏನಕ್ಕಾಗಿ ಕೊಟ್ಟು ಅವ್ರ ಸಮಸ್ಯೆ ಏನು ಅದರ ಬಗ್ಗೆ ಅವರು ಸ್ಪಂದಿಸ್ತಕ್ಕಂಥ ಕೆಲಸ ಮಾಡಬೇಕೇ ಹೊರತು ಅವ್ರ ಮೀಟಿಂಗ್ ಮುಗಿದಂಥ ಸಂದ ಮುಗಿದ ಮೇಲೆ ಅದನ್ನು ಒಂದು ಕಸದ ಬುಟ್ಟಿಗೆ ಹಾಕಿ ಹೋಗಿರ್ತಕ್ಕಂಥದ್ದು ಬಹಳ ಒಂದು ಅಪರಾಧದ ಕೆಲಸ. ಕಾಟಾಚೇಟ್ಗೆ ಹೋಗಿ ಅವ್ರು ಕೊಟ್ಟಂಥ ಒಂದು ಅಹವಾಲನ್ನು ಕೂಡ ಒಂದು ಏನೋ ಬುಟ್ಟಿಗೆ ಏನಾದ್ರು ಇಡಬೇಕಾದ್ರೆ ರೈತ ಇಡೀ ದೇಶದ ಬೆನ್ನೆಲುಬು. ರೈತನಲ್ಲಿ ಇವರು ಯಾರೂ ಏನೂ ಮಾಡೋಕ್ಕಾಗೋದಿಲ್ಲ. ನಾವು ಎಷ್ಟೇ ಸಂಪಾದನೆ ಮಾಡಿದ್ರು ಕೂಡ ನಮ್ಗೆ ಹಸುವಾದಾಗ ಅನ್ನ ಅನ್ನ ರೈತ ರೈತ ಬೆಳೆದಂಥ ಅನ್ನನೇ ನಾವು ತಿಂದು ನಾವು ಹಸಿವು ನೀಗಿಸ್ಬೇಕು. ನಮ್ಮ ಇಡೀ ನಮ್ಮ ಜೀವನ ಇರುವವರೆಗಂಟು ಕೂಡ ನಾವು ಅನ್ನ ತಿಂದೇ ಬದುಕಬೇಕು, ಇನ್ನೇನೋ ಬೇರೆ ದಿನ ಬದುಕೋಕ್ಕಾಗಲ್ಲ. ಆ ಸಂದರ್ಭದಲ್ಲಿ ಇವರು ರೈತನ ಇಡೀ ನಮ್ಮ ದೇಶ ಎಪ್ಪತ್ತು ಪರ್ಸೆಂಟು ಕೃಷಿ ಆಧಾರಿತ ನಮ್ಮ ದೇಶ. ಇಲ್ಲಿ ರೈತನಿಗೆ ಇವರು ಮುಖ್ಯವಾದಂಥ ಒಂದು ಬೆಲೆಯನ್ನು ಕೊಟ್ಟು ಅವನ ಕುಂದುಕೊರತೆಗಳು, ಅವನ ಸಮಸ್ಯೆಗಳೇನಿದ್ದವು, ಅವನ ಮೂಲಭೂತ ಸಮಸ್ಯೆ ಏನಿದ್ದವು ಎಲ್ಲವನ್ನು ಕೂಡ ಇವರು ನಿವಾರಣೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳಿಕೊಳ್ತೇನೆ.
ಇವತ್ತು ನಾವು ಒಂದು ಲೆಟ್ರ್ ಕೊಡ್ಬೇಕಾದ್ರೆ ಏನು ಉದ್ದೇಶ ಅಂದರೆ, ಇಲ್ಲಿ ಯಾರವ್ರ ಮನೇದು ಯಾರ್ದು ಲೆಟ್ರ್ ಕೊಟ್ಟಿದ್ದಿಲ್ಲ. ನಮ್ಮ ರೈತರಿಗೆ ಏನಾಗಬೇಕು ಅನುಕೂಲ ಆಯ್ತು ಅವ್ರಿಗೆ ಎಮ್ ಎಲ್ ಅವರು ಸಿ ಎಮ್ ಅವರು ಕೊಟ್ಟಕ್ಕೆ ಹೋಗಿತ್ತು. ಇವತ್ತು ಅದನ್ನೇ ಬುಟ್ಟಿ ಇಟ್ಬಿಟ್ಟು ಹೋದರೆ ನಾಳೆ ರೈತರಿಗೆ ಮಾಡ್ತಾರಂತ ಯಾವ ಗ್ಯಾರಂಟಿ ಇದು? ಇವತ್ತು ಕೊಟ್ಟಿದ್ದೇನು ಲೆಟ್ರ್ ವಿಚಾರ ಜಿಲ್ಲೆದಂಥದ್ದು, ತಾಲೂಕದಂಥ, ಗ್ರಾಮ ಪಟ್ಟಣದವು ಅವ್ರವ್ರ ಮನೆಗೆ ಯಾರು ಕೊಟ್ಟಿದ್ದಿಲ್ಲ ರೈತರು. ನಾವು ಹೋರಾಟಗಾರರು, ಇವ್ರು ಸಂಬಳ ತಗೋತಾರೆ ಅಷ್ಟೇ, ನಮ್ಮ ಸಂಬಳ ತಗೋತಾ ಇಲ್ಲ. ನಾವು ನಿರತ ನಮ್ಮನೆ ದುಡ್ಡು ಹಾಕಿ ನಾವು ಹೋರಾಟ ಮಾಡೋರು. ಇವತ್ತು ಮೂಳೊಳ ಚೆಕ್ ಪೋಸ್ಟ್ ನೀರು ಇಲ್ಲಿ ತರಬೇಕು, ಈ ತಾಲೂಕು ತಂದರೆ ರೈತರಿಗೆ ಅನುಕೂಲ ಆಗೋದು. ಇದೇನೋ ತರಲಿಲ್ಲ ಅಂದರೆ ಯಾವುದಕ್ಕೆ ಅನುಕೂಲ ಅನುಕೂಲ ಆಗಲ್ಲ ಅನ್ನೋದಕ್ಕೆ ಒಂದು ಲೆಟರ್ ಕೊಟ್ಟಿದ್ದು ನಾವು. ಇವತ್ತು ನಮ್ಮ ಸಿದ್ದರಾಮಯ್ಯನವರು ಮಾಡ್ರಂಥ ಒಂದು ನೋಡಿದ್ರೆ ಬೇಜವಾಬ್ದಾರಿ ಇಲ್ಲ ಅಂತ ದೊಡ್ಡ ಕೆಲಸ ಇದು. ಸರ್ಕಾರದಿಂದ ಮಾಡಲಿ ಬಿಡಲಿ, ನಾವಂತ ಮುಂದಿನ ದಿನದಲ್ಲಿ ನಾವೇ ರೈತರು ಎಲ್ಕೊಟ್ಟು ಗುದ್ಲಿ ದಬ್ಕಾಲ ತಕ್ಕೊಂಡೋಗಿ ನಮ್ಮ ರೈತರು ಅದನ್ನು ಒಡೆದು ಬಗೆದು ನಾವೇ ನೀರು ತರೋಕೆ ಸಿದ್ಧ ಇರ್ತೀವಿ. ಇಲ್ಲ ನೀವು ಉಳಿಸ್ಕೊಳ್ಳಿ ಮಾನವೀಯತೆ, ಅದೊಂದು ಶ್ರಮೆ ಕೇಳಿ ಇದೊಂದು ನೀರು ತರಿಸಿ, ಇವೆರಡನ್ನೂ ಕೆಲಸ ಮಾಡಲೇಬೇಕು ನೀವು ಮಾಡ್ರ ಅಂತದ್ಕೆ ಅದು ನಮಗೆ ಗೊತ್ತಿಲ್ಲ. ಎರಡು ಮಾತು ಆಡಿದ್ದಕ್ಕೆ ಅವಕಾಶ ಕೊಟ್ಟಕ್ಕೆ ನಾನು ವಂದಿಸ್ತಾ ಇದ್ದೀನಿ. ನನ್ನ ಹೆಸರು ಮಹೇಶು, ಉತ್ತಂಗಿರಮಡಿ ತಾಲೂಕು ಉಪಾಧ್ಯಕ್ಷರು.